Yes. ಆರನೇ ದಿನ ಪ್ರತಿಭಟನೆ ಇವತ್ತು ಸೈಲೆಂಟ್ ಪ್ರೊಟೆಸ್ಟ್ ಎಲ್ಲ ಸೇರಿದ್ರೆ ಇವತ್ತು ಹನ್ನೆರಡನೇ ದಿನ ಪ್ರತಿಭಟನೆ ನಡೀತಾ ಇದೆ ಸರ್ಕಾರದಿಂದ ನಮ್ಗೆ ಯಾವುದೂ ಉತ್ತರ ಏನೂ ಬಂದಿಲ್ಲ ನಾವು ಈಗ ಮೇಯ್ನ್ ಟುಡೇ ಇವತ್ತಿನ ಅಜೆಂಡಾ ಏನಂದರೆ ಸೇಫ್ಟಿ ಇದಕ್ಕೋಸ್ಕರ ಮಾಡ್ತಾ ಆರ್ ಜಿ ಕರ್ ಮೆಡಿಕಲ್ ಕಾಲೇಜಲ್ಲಿ ಒಂದು ಅತ್ಯಾಚಾರ ಮತ್ತು ಕೊಲೆ ಏನಾಗಿದೆ ಅದಕ್ಕೋಸ್ಕರ ಈ ಸಂತಾಪ ಸೂಚಿಸ್ತಾ ಇದ್ದೀವಿ ಎಲ್ಲ ಸರ್ಕಾರಿ ಕ ಗೌರ್ಮೆಂಟ್ ಕಾಲೇಜುಗಳು ಬೆಂಗಳೂರಲ್ಲಿ ಇದೆಯೋ ಬೆಂಗಳೂರು ಮೆಡಿಕಲ್ ಕಾಲೇಜು ಬೌರಿಂಗ್ ಮೆಡಿಕಲ್ ಕಾಲೇಜು ಹಾಗೂ ಕಿದ್ವಾಯಿ ಜಯದೇವ ಸಂಜಯ್ ಗಾಂಧಿ ಇಂದಿರಾ ಗಾಂಧಿ ಮತ್ತು ಬೇರೆ ಎಲ್ಲ ಈ ಡಿ ಎನ್ ಬಿ ಇನ್ಸ್ಟಿಟ್ಯೂಟ್ಗಳಿಂದೆಲ್ಲ ಹುಡುಗರು ಸೇರಿದ್ದಾರೆ ಈಗ ನಾವು ಕ್ಯಾಂಡಲ್ ಹಚ್ಚಿ ಸಂತಾಪ ಸೂಚಿಸಿ ಇದನ್ನು ಪ್ರತಿಭಟನೆ ಶುರು ಮಾಡ್ತಾ ಇದ್ದೀವಿ ಯಾವ ರೀತಿ ರಕ್ಷಣಾ ಈಗ ಒಂದು ಇದಾಗಲಿ ಒಂದು ಮೆಡಿಕಲ್ ಕಾಲೇಜಲ್ಲಿ ಒಂದು ಏನು ಡ್ಯೂಟಿ ರೂಮ್ಗಳಿದ್ದಾವೆ ಅದು ಇವ್ರಿಗೆ ಸ್ತ್ರೀಯರಿಗೆ ಪುರುಷರಿಗೆ ಸಪ್ರೇಟ್ ಡ್ಯೂಟಿ ರೂಮ್ಸ್ ಕೊಡಬೇಕು ಒಂದು ಆಮೇಲೆ ಇನ್ನೊಂದು ಎಲ್ಲ ಕಡೆ ಲೈಟಿಂಗ್ ಚೆನ್ನಾಗಿ ಜಾಸ್ತಿ ಡ್ಯೂಟಿ ಮಾಡೋ ಇದರಲ್ಲೆಲ್ಲ ಲೈಟಿಂಗ್ ಚೆನ್ನಾಗಿರ್ ಹಾಗೂ ಲುಕ್ ಚೆನ್ನಾಗಿರಬೇಕು ಸಿ ಸಿ ಟಿ ವಿ ಕ್ಯಾಮ್ರಾಗಿರಬೇಕು ಎಲ್ಲ ಕಡೆ ಹಾಗೂ ಸೆಕ್ಯೂರಿಟಿ ಜಾಸ್ತಿ ಮಾಡಬೇಕು ಎಲ್ಲ ಕಡೆ ಪೊಲೀಸ್ ಸಿಕ್ಕಂದಿನ್ನ ನೇಮಕ ಮಾಡಬೇಕು ಎಲ್ಲ ಕಡೆ ಈ ಥರ ಸೆಕ್ಯೂರಿಟಿ ಮೆಷರ್ಸ್ ಎಲ್ಲ ಇದು ಮಾಡಬೇಕು ಮತ್ತು ರಾತ್ರಿ ಹೊತ್ತು ಅವ್ರಿಗೆ ಈಗ ಡ್ಯೂಟಿ ಮಾಡುವಾಗ ಊಟ ಊಟಕ್ಕೋಸ್ಕರ ಹಾಸ್ಪಿಟ್ಲ್ ಒಳಗಡೆ ಒಂದು ವ್ಯವಸ್ಥೆ ಮಾಡೋದು ಸೆಂಟ್ರಲ್ ಪ್ರೊಟೆಕ್ಷನ್ ಆ್ಯಕ್ಟ್ಗೆ ಪುಷ್ ಮಾಡ್ತಾ ಇದ್ದಾರೆ ಎಲ್ಲ ನೇಷನ್ ವೈಡ್ ರಾ ದೇಶಾದ್ಯಂತ ಫುಲ್ ಎಲ್ಲ ಇದಕ್ಕೂ ಸೆಂಟ್ರಲ್ ಪ್ರೊಟೆಕ್ಷನ್ ಆ್ಯಕ್ಟ್ ಫಾರ್ ಡಾಕ್ಟರ್ಸ್ ಅನ್ನೋದಕ್ಕೆ ಪುಷ್ ಮಾಡ್ತಾ ಎಲ್ಲ ಈ ಥರ ನಿವಾಸಿ ವೈದ್ಯರ ಸಂಘಗಳು ಆಯಾ ಸ್ಟೇಟ್ ನಿವಾಸಿ ವೈದ್ಯರ ಸಂಘಗಳು ದೇ ಆರ್ ಪುಷಿಂಗ್ ಫಾರ್ ಸೆಂಟ್ರಲ್ ಪ್ರೊಟೆಕ್ಷನ್ ಆ್ಯಕ್ಟ್ ಅದು ಬರಬೇಕು ಅಂತ ನಮ್ಮ ಮನವಿನೂ ಅದೇ ನಾನು ಡಾಕ್ಟರ್ ಸಿ ಶಿವರಾಮಯ್ಯ ಅಧ್ಯಕ್ಷ ಕರ್ನಾಟಕ ಅಸೋಸಿಯೇಷನ್ ಆಫ್ ರೆಸಿಡೆಂಟ್ ಡಾಕ್ಟರ್ಸ್ತಿಭಟನೆ ಅದು ಅದು ಈಗ ಸದ್ಯಕ್ಕೆ ಈ ಇದು ಈ ವಿಷಯಕ್ಕೋಸ್ಕರ ನಾವು ಅದನ್ನು ಸ್ವಲ್ಪ ಅದ್ರ ಬಗ್ಗೆ ಇದು ಮಾಡಿದ್ವಿ ಬಟ್ ಅದು ನಡೀತಾ ಇದೆ ಅದು ನೋಡಬೇಕು ಅದು ಮುಂದಿನ ನಿಲ್ದಿ ಡೊನೇಷನ್ ಡೊನೇಷನ್ ಸಪೋರ್ಟ್ ನಮಗೆ ಆ್ಯಕ್ಚುಲಿ ಬೇಕಿತ್ತು ಇಲ್ಲಿ ತನಕ ಯಾರ್ಯಾರು ನಿನ್ನೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಸರ್ ಏನು ಬಂದು ಮಾತಾಡಿದ್ರು ಇಲ್ಲಿ ಇಷ್ಟು ಒಂದು ವರ್ಷದಲ್ಲಿ ಯಾರೂ ನಮ್ಗೆ ಆ ರೀತಿ ಸಪೋರ್ಟ್ ಮಾಡಿರಲಿಲ್ಲ ಅದಕ್ಕೆ ಅವರು ಒಬ್ಬರು ಡಾಕ್ಟ್ರಾಗಿ ಆ ಥರ ಮಾತಾಡಿದ್ದು ನಮಗೆ ನಮಗೆ ತುಂಬ ದೊಡ್ಡ ಬೆಂಬಲ ಸಿಕ್ದಂಗೆ ಆಗಿದೆ